ಇವತ್ತು ನಾವು ನಮಗೆಲ್ಲ ಸುಪರಿಚಿತವಾದ ಗುಬ್ಬಚ್ಚಿಯ ವಿಷಯವನ್ನು ತಿಳಿದುಕೊಳ್ಳೋಣ. ಗುಬ್ಬಚ್ಚಿ ಪ್ಯಾಸರಿಡೆ ಎಂಬ ಕುಟುಂಬದ ಒಂದು ಪಕ್ಷಿಯಾಗಿದೆ. ಇಂಗ್ಲಿಷ್ನಲ್ಲಿ ಹೌಸ್ ಸ್ಪಾರೋ ಎಂದು, ವೈಜ್ಞಾನಿಕವಾಗಿ ಪ್ಯಾಸರ್ ಡೊಮೆಸ್ಟಿಕಸ್ ಎಂದು ಕರೆಯುತ್ತಾರೆ. ಗುಬ್ಬಚ್ಚಿಗಳು ಪ್ರಪಂಚದಾದ್ಯಂತ ವಾಸ ಮಾಡಬಲ್ಲ ಸುಪರಿಚಿತವಾದ ಮಾನವನ ಸಂಗಾತಿಗಳಾಗಿವೆ. ಗುಬ್ಬಚ್ಚಿಗಳು ಸಣ್ಣ ಆಕಾರದ ಕಾಳು, ದವಸ, ಧಾನ್ಯ, ಹಣ್ಣು, ಕೀಟಗಳನ್ನು ತಿಂದು ಬದುಕುವ ಸಂಘಜೀವಿಗಳು. ಇವು ಹೆಚ್ಚಾಗಿ ಜನನಿಬಿಡ ಪ್ರದೇಶಗಳಲ್ಲಿ, ಧಾನ್ಯದ ಉಗ್ರಾಣ, ಗಿರಣಿ, ಸಂತೆಮಾಳ ಮುಂತಾದೆಡೆಗಳಲ್ಲಿ ವಾಸಿಸುತ್ತವೆ. ಇದು ಹದಿನಾರು ಸೆಂಟಿಮೀಟರ್ ಗಾತ್ರ ಮತ್ತು ಇಪ್ಪತ್ನಾಲ್ಕರಿಂದ ಮೂವತ್ತೊಂಬತ್ತು ಗ್ರಾಂ ಭಾರದ ಒಂದು ಸಣ್ಣ ಹಕ್ಕಿಯಾಗಿದೆ. ಗಂಡು ಹಕ್ಕಿಗಳು ಗಾಢವಾದ ಕಪ್ಪು, ಬಿಳಿ ಮತ್ತು ಕಂದು ಬಣ್ಣದ ಗುರುತುಗಳನ್ನು ಹೊಂದಿದ್ದರೆ, ಹೆಣ್ಣು ಮತ್ತು ಎಳೆಯ ಹಕ್ಕಿಗಳು ತೆಳು ಕಂದು ಮತ್ತು ಬೂದು ಬಣ್ಣವನ್ನು ಹೊಂದಿರುತ್ತವೆ. ಹೆಣ್ಣು ಗುಬ್ಬಚ್ಚಿ ಗಂಡಿನಷ್ಟು ಲಕ್ಷಣವಲ್ಲ ಮತ್ತು ಸಾಮಾನ್ಯವಾಗಿ ಗಂಡಿಗಿಂತ ಸ್ವಲ್ಪ ಚಿಕ್ಕದಾಗಿರುತ್ತದೆ. ದಪ್ಪನಾದ ಚೂಪಾದ ಪುಟ್ಟ ಕೊಕ್ಕು, ಕಾಳು ಬೀಜಗಳ ಸಿಪ್ಪೆಯನ್ನು ಕೊಕ್ಕಿನಿಂದ ಕುಕ್ಕಿ ತೆಗೆದು ತಿನ್ನುತ್ತವೆ. ಕುಪ್ಪಳಿಸುತ್ತಾ ನೆಲದ ಮೇಲೆ ಓಡಾಟ. ಗುಬ್ಬಚ್ಚಿಯ ಹಾರಾಟವು ನೇರವಾಗಿರುತ್ತದೆ ಮತ್ತು ಪಟಪಟನೆ ರೆಕ್ಕೆ ಬಡಿದುಕೊಂಡು ಹಾರುತ್ತದೆ. ನೆಲದ ಮೇಲೆ ಗುಬ್ಬಚ್ಚಿ ಸಾಮಾನ್ಯವಾಗಿ ನಡೆಯುವ ಬದಲು ಕುಪ್ಪಳಿಸಿಕೊಂಡು ಅತ್ತಿತ್ತ ಚಲಿಸುತ್ತವೆ. ಗುಬ್ಬಚ್ಚಿಗಳು ಬಹಳ ನಾಜೂಕು ಸ್ವಭಾವದ, ಆದರೆ ಮನುಷ್ಯರನ್ನು ಕಂಡರೆ ಅಷ್ಟೇ ಎಚ್ಚರಿಕೆಯಿಂದ ದೂರವಿರುವ ಹಕ್ಕಿಗಳು. ನಮ್ಮ ಸುತ್ತಮುತ್ತ ಓಡಾಡಿಕೊಂಡಿದ್ದರೂ ಅತಿ ಜಾಗರೂಕತೆ, ಅಷ್ಟೇ ಚುರುಕು. ಗುಬ್ಬಚ್ಚಿಗಳು ಮಾನವನ ವಾಸಸ್ಥಳದೊಂದಿಗೆ ಬಲವಾಗಿ ಸಂಬಂಧ ಹೊಂದಿದ್ದು ನಗರ ಅಥವಾ ಗ್ರಾಮೀಣ ಪ್ರದೇಶಗಳಲ್ಲಿಯೂ ನಿರುಮ್ಮಳವಾಗಿ ವಾಸಿಸುತ್ತವೆ. ನೈಸರ್ಗಿಕವಾಗಿ ಧಾನ್ಯಗಳು, ಹೂ ಬಿಡುವ ಸಸ್ಯಗಳು ಮತ್ತು ಕಳೆಗಳ ಬೀಜಗಳನ್ನು ತಿನ್ನುತ್ತವೆ. ಆದರೆ ಗುಬ್ಬಚ್ಚಿಗಳು ಅವಕಾಶವಾದಿ ಮತ್ತು ಲಭ್ಯವಿರುವ ಯಾವುದೇ ಆಹಾರವನ್ನು ತಿನ್ನಬಲ್ಲವು. ಹಳ್ಳಿ ಪ್ರದೇಶಗಳ ಗುಬ್ಬಚ್ಚಿಗಳು ಪ್ರಾಣಿಗಳ ಸೆಗಣಿ ಅಥವಾ ಹೊಲಗಳಲ್ಲಿನ ಬೀಜ ಮತ್ತು ತ್ಯಾಜ್ಯ ಬೀಜಗಳನ್ನು ತಿನ್ನುತ್ತವೆ. ರೈತನ ಗೆಳೆಯ. ಗುಬ್ಬಚ್ಚಿಗಳಿಗೆ ಸಂತಾನ ವೃದ್ಧಿಗೆ ನಿರ್ದಿಷ್ಟ ಋತು ಎಂಬುದಿಲ್ಲ. ಎಷ್ಟೋ ಬಾರಿ ಮನೆಯೊಳಗೆ ಗೂಡು ಕಟ್ಟುವುದು. ಎಲ್ಲೆಂದರಲ್ಲಿ ಸಂದುಗೊಂದಿಗಳಿರುವೆಡೆ, ರಂಧ್ರಗಳಿರುವೆಡೆ ಹುಲ್ಲು, ನಾರು, ಕಸದಿಂದ ರಚಿತವಾದ ಗೂಡು ಕಟ್ಟುತ್ತವೆ. ರೈತರ ಧಾನ್ಯ, ಹೂದೋಟಗಳನ್ನು ನಾಶಪಡಿಸಿ ದಾಂಧಲೆ ಎಬ್ಬಿಸಿದರೂ ಅವುಗಳ ಮರಿ ಗುಬ್ಬಚ್ಚಿಗಳಿಗೆ ಕೀಟ ಮತ್ತು ಹುಳು ಹುಪ್ಪಟೆಗಳನ್ನು ತಿನ್ನಿಸಿ ಬೆಳೆಸುವುದರಿಂದ ಕೀಟ ನಿಯಂತ್ರಣದಲ್ಲಿ ಗುಬ್ಬಚ್ಚಿಗಳದ್ದು ಗಮನಾರ್ಹ ಪಾತ್ರ. ಹಾಗಾಗಿ ಗುಬ್ಬಚ್ಚಿಗಳು ರೈತನ ಗೆಳೆಯ ಎನ್ನಬಹುದು.
ಇತ್ತೀಚೆಗೆ ಅತಿಯಾದ ಮೊಬೈಲ್ ಬಳಕೆ, ಎಲ್ಲೆಲ್ಲಿಯೂ ಹೆಚ್ಚುತ್ತಿರುವ ಮೈಕ್ರೋವೇವ್ ಟವರ್ಗಳು, ಇವುಗಳಿಂದ ಗುಬ್ಬಚ್ಚಿಗಳು ಎಂದಿನಂತೆ ಕಾಣುವುದಿಲ್ಲ ಎಂಬ ಮಾತು ಕೇಳಿ ಬರುತ್ತಿದೆ. ಆದರೆ ಇದಕ್ಕೆ ಮುಖ್ಯವಾದ ಕಾರಣ ಅದಲ್ಲ. ಗುಬ್ಬಚ್ಚಿಗಳಿಗೆ ಗುಡಿಸಲು, ಮನೆಗಳಲ್ಲಿ ಗೂಡು ಕಟ್ಟಲು ಅವಶ್ಯವಾದ ಸಂದುಗೊಂದುಗಳು ಇಲ್ಲವಾಗಿದೆ. ಎಲ್ಲೆಲ್ಲಿಯೂ ಸಿಮೆಂಟ್ ಕಾಂಕ್ರೀಟ್ ಕಟ್ಟಡಗಳೇ ತಲೆ ಎತ್ತಿವೆ. ಆವಾಸ ನಾಶದ ಜೊತೆಗೆ ವಾಸಿಸಲು ಯೋಗ್ಯ ಪರಿಸರ ದೊರಕುತ್ತಿಲ್ಲ. ಅಲ್ಲದೆ ಎಲ್ಲ ಧಾನ್ಯಗಳು ಸೂಪರ್ ಮಾರ್ಕೆಟ್ಗಳಲ್ಲಿ, ದಿನಸಿ ಅಂಗಡಿಗಳಲ್ಲಿ ಕಟ್ಟಿದ ಪ್ಯಾಕೆಟ್ಗಳಲ್ಲಿಯೇ ಸಿಗುವುದರಿಂದ ಗುಬ್ಬಚ್ಚಿಗಳಿಗೆ ಆಹಾರದ ಕೊರತೆಯೂ ಇದೆ. ಈ ಎಲ್ಲ ಕಾರಣಗಳಿಂದ ಗುಬ್ಬಚ್ಚಿಗಳ ಸಂಖ್ಯೆ ಕ್ಷೀಣಿಸುತ್ತಿದೆ.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.